ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಬೆಣ್ಣೆ ಕಡಿದ ಮೇಲೆ ಆ ಬೆಣ್ಣೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅಲ್ವಾ, ಅಂಟ್ಕೊಳ್ಳೋದೇ ರೀತಿ ಹೇಗೆ ನಾವು ಅದನ್ನು ತೊಳಿಬೋದು, ಉಂಡೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಏನಿತ್ತು ಅಂತ ಹೇಳಿ. ನಾನು ಸ್ವಲ್ಪ ಹುಣಸೆಹಣ್ಣು ತಗೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಿವುಚ್ಕೊಂಡು ಅದರ ರಸನ ಮಾಡ್ಕೋಬೇಕು. ರಸ ಮಾಡಿಕೊಂಡು ಈ ಕೈ ಹಚ್ಕೋಬೇಕು ರಸಕ್ಕೆ, ಈ ರೀತಿ ಕೈ ಹಚ್ಕೊಂಡು ಅದಾದಮೇಲೆ ನೀವು ಬೆಣ್ಣೆ ತಗೊಂಡು ಈ ಥರ ಉಂಡೆ ಮಾಡ್ಕೊಳ್ಬೋದು. ನೀಟಾಗಿ ಉಂಡೆ ಮಾಡಿ ತೊಳೆಯೋದಕ್ಕೆ ಆಗಲಿ ಉಂಡೆ ಮಾಡ್ಕೊಳ್ಳೋದಕ್ಕಾಗಲಿ ತು ಒಂಚೂರು ಕೈಗೆ ಅಂಟಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕೈಗೆ ಅಂಟುತ್ತೆ ಮತ್ತು ಪ್ರಾಬ್ಲಮ್ಮು. ಅದ್ರ ಬದಲು ಈ ಥರ ಹುಣಸೆಹಣ್ಣಿಗೆ ಕೈ ಹಚ್ಕೊಂಡು ಹೆಚ್ಕೊಂಡು ಬೆಣ್ಣೆನ ತೊಳೆದ್ರೆ ಒಂದು ಚೂರು ಕೈಗೆ ಅಂಟ್ಕೊಳ್ಳೋದಿಲ್ಲ ನೋಡಿ. ಈಗ ಈ ಮಜ್ಜಿಗೆ ಬಂದಿರೋ ಅಂಥ ನೀರನ್ನೆಲ್ಲ ನಾನು ತೆಗೆದುಬಿಡ್ತೀನಿ, ತೆಗೆದು ಬೇರೆ ನೀರು ಹಾಕ್ಕೊಳ್ತೀನಿ ಇವಾಗ. ಇದು ಒಳ್ಳೆ ಟ್ರಿಕ್ಕು, ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಿ ತುಂಬಾ ಬೇಗನೆ ನೀವು ಈ ಬೆಣ್ಣೆ ಕಡಿಯೋ ಅಂಥದ್ದು ಮತ್ತು ತುಪ್ಪ ಕಾಯಿಸೋ ಅಂಥದ್ದು ನಾವು ಬೇಗನೆ ಮಾಡ್ಕೊಳ್ಬೋದು ನೋಡಿ. ಮತ್ತೊಂದು ಸಲ ಕೈ ಹಚ್ಕೊಂಡು ಹುಣಸೆ ಹಣ್ಣಿನ ಹುಳಿಗೆ ಕೈ ಹಚ್ಕೊಂಡು ಈ ಥರ ತೊಳ್ಕೊಂಡು ಮತ್ತು ಒಂದು ಸಲ ತೊಳೆದ್ರೆ ಸಾಕು. ಯಾಕೆ ಅಂದರೆ ಇದು ಮನೆ ಬೆಣ್ಣೆ ಆಗಿರೋದ್ರಿಂದ ಅಷ್ಟೇನು ಏನು ಡಸ್ಟ್ ಇರಲ್ಲ. ಬೇರೆ ಕಡೆ ತರೋದು ನಮಗೆ ಅದು ತುಂಬಾ ಕೆಟ್ಟದಾಗಿರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ನಾವು ಅದನ್ನು ನಾಲ್ಕು ಸಲಿನಾದ್ರು ತೊಳ್ಕೊಬೇಕಾಗುತ್ತೆ. ಇದನ್ನು ಎರಡು ಸಲ ತೊಳೆದ್ರೆ ಜಾಸ್ತಿನೇ ಸಾಕಾಗುತ್ತೆ ನೋಡಿ. ಈ ರೀತಿ ನೀಟಾಗಿ ತೊಳೆದ್ಬಿಟ್ಟು ಆ ನೀರನ್ನೆಲ್ಲ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿಕೊಂಡು ನೀವು ತುಪ್ಪನಾದರೂ ಕಾಯಿಸ್ಕೊಳ್ಳಿ ಅಥವಾ ಬೆಣ್ಣೆನಾದ್ರು ತಿನ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಬೋದು. ಹೀಗೇ ಈ ವಿಡಿಯೋ ಕೂಡ ನೋಡಿ, ಈ ಥರ ಉಂಡೆ ಕೂಡ ಮಾಡ್ಬೋದು. ಕೈಗೊಂಚೂರು ಅಂಟ್ಕೊಳ್ಳೋದಿಲ್ಲ, ಉಂಡೆ ಮಾಡಿ ಇಟ್ಕೊಳ್ಬೋದು. ಹುಣ್ಸೆಹಣ್ಣಿಗೆ ಹಚ್ಕೊಂಡು ಹಚ್ಕೊಂಡು ನೀವು ಇದು ಉಂಡೆ ಮಾಡಿದ್ರೆ ಒಂದು ಚೂರು ಕೈಗೆ ಅಂಟೋದೇ ಇಲ್ಲ ನೋಡಿ. ಇವಾಗ ರಿಮೂವ್ ಮಾಡಿದ್ದೀನಿ, ನೀರೆಲ್ಲ ರೆಡಿಯಾಗಿದೆ ತುಪ್ಪ ಕಾಯಿಸ್ಕೊಳ್ಳೋದಕ್ಕೆ. ಇಷ್ಟೇ, ಈ ಟ್ರಿಕ್ಕನ್ನು ನೀವು ಉಪಯೋಗಿಸಿ ಕೈಗೊಂಚೂರು ಅಂಟ್ಕೊಳ್ಳಲ್ಲ, ಆರಾಮಾಗಿ ನೀವು ಬೆಣ್ಣೆನ ತೆಗಿಬೋದು. ಮತ್ತು ಈ ಹುಣಸೆ ಹಣ್ಣನ್ನು ನಾವು ಮತ್ತೆ ಉಪಯೋಗಿಸ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.